ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಒಂದು ಕಾಲ ಇತ್ತು ಅಂದರೆ ಸುಮಾರು ಒಂದು 50 ವರ್ಷದ ಹಿಂದೆ ತಮಾಷೆಗಳು ಮತ್ತು ಕಾಮಿಡಿಗಳು ಇವೆಲ್ಲ ಮಾಡಬೇಕು ಅಂದರೆ ಬರೀ ಊರಲ್ಲಷ್ಟೇ ಜನಗಳ ಮಧ್ಯೆ ನಡೀತಾ ಇತ್ತು. ಆದರೆ ಇವತ್ತಿನ ಕಾಲದಲ್ಲಿ ತಮಾಷೆ, ಟ್ರೋಲ್ಸ್ ಇವೆಲ್ಲ ಸಾರ್ವಜನಿಕ ಮಟ್ಟದಲ್ಲಿ ಬಂದು ರಾಜ್ಯ ಮಟ್ಟದಲ್ಲಿ ಯಾವ ರೀತಿಯಾದಂಥ ಟ್ರೋಲ್ ನಡೀತಿದೆ ಅಂತ ಬೆರಳ ತುದಿಯಲ್ಲಿ ನೋಡ್ಬೋದು. ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಘಟನೆ ನಡೆದು ಬಿಡುತ್ತೆ, ಅಲ್ಲಿ ಸಿಂಪಲ್ಲಾಗಿದ್ದು ಒಂದು ಹಾಸ್ಯದ ದೃಶ್ಯವನ್ನು ತಂದುಬಿಟ್ಟು ಎಲ್ಲ ಕಡೆ ಹಾಕಿಬಿಟ್ಟು ಅದನ್ನೇ ಒಂದು ರೀತಿಯಾದಂಥ ದೊಡ್ಡದಾಗಿ ಬಿಂಬಿಸೋದೆ ಅದು ಟ್ರೋಲ್ ಅಂತಾರೆ. ಸ್ನೇಹಿತರೆ, ಈ ಟ್ರೋಲ್ ಪೇಜಸ್ ಅನ್ನೋದು ಹುಟ್ಕೊಂಡಿದ್ದೇ ಇತ್ತೀಚೆಗೆ. ಇದಕ್ಕೆ ಮುಂಚೆ ಎಲ್ಲ ಟ್ರೋಲ್ ಪೇಜಸ್ಗಳು ಯಾವ ಇರಲಿಲ್ಲ. ಯಾವಾಗ ಜಿಯೋದವನು 2017ರಲ್ಲಿ ಯಾವಾಗ ಫ್ರೀ ಕೊಟ್ಟನೋ ಆವಾಗಲಿಂದ ಅತಿರೇಕವಾಗಿ ಈ ಟ್ರೋಲ್ ಪೇಜಸ್ಗಳು ಹುಟ್ಕೊಂಡು. ಈ ಟ್ರೋಲ್ ಪೇಜಸ್ಗಳು ಅಂದರೆ ಏನು? ಈಗ ನೋಡಿ, ಜನಗಳನ್ನ ತುಂಬ ಒಂದು ಥರದಲ್ಲಿ ನಗಿಸ್ಬೋದು. ಅದೇ ರೀತಿ ಈ ಟ್ರೋಲ್ ಪೇಜಸ್ ಕೂಡ ನಗಿಸ್ಬೋದು ಟ್ರೋಲ್ಗಳನ್ನ ಮಾಡಿ. ಸಿನಿಮಾದ ಯಾವುದೋ ಒಂದು ದೃಶ್ಯದಲ್ಲಿ ಇನ್ಯಾವುದಕ್ಕೋ ಹೇಳಿದ ಒಂದು ಸಂಗತಿಯನ್ನು ಇನ್ನೆಲ್ಗೋ ತಂದು ಸಿಂಕ್ ಮಾಡಿದಾಗ ಅದು ಸಾಮಾನ್ಯವಾಗಿ ನಗು ಬಂದುಬಿಡುತ್ತೆ. ಅದನ್ನೇ ಬಂಡವಾಳ ಮಾಡಿಕೊಂಡಂತಹ ಕೆಲವು ಯೂಟ್ಯೂಬರ್ಸ್ಗಳು ಈ ಟ್ರೋಲ್ ಪೇಜಸ್ ಅದನ್ನೇ ಒಂದು ಕಾಯಕ ಮಾಡಿಕೊಂಡಿದ್ದಾರೆ. ಮತ್ತು ಈ ಟ್ರೋಲಿಂದ ಏನು ಒಳ್ಳೆಯದ ಕೆಟ್ಟದ್ದ ಸಂದೇಶಕ್ಕೆ, ಇದು ಸಾರ್ವಜನಿಕರಿಗೆ ಒಳ್ಳೆಯದ ಕೆಟ್ಟದ ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಟ್ರೋಲ್ ಅನ್ನೋದು ಒಳ್ಳೆಯದು ಕೆಟ್ಟದು ಎರಡೂ ಇದೆ. ಇದರಿಂದ ಒಳ್ಳೆಯ ಒಂದು ಟ್ರೋಲನ್ನು ನೋಡ್ತಾ ಹೋಗೋಣ ಬನ್ನಿ. ಕೆಲವರೆಲ್ಲ ಟ್ರೋಲರ್ಸ್ ಏನು ಮಾಡ್ತಾರೆ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಮತ್ತು ಟಿಕ್ಟಾಕಲ್ಲಿ ಕೆಲವು ಹೆಣ್ಮಕ್ಳು ಅರೆ ಬರೆ ಬಟ್ಟೆಯನ್ನು ಹಾಕ್ಕೊಂಡು ಡ್ಯಾನ್ಸ್ ಮಾಡೋದನ್ನು ಹಾಡ್ಕೊಳ್ಳೋದು ಮತ್ತು ಅವ್ರಿಗೆ ಬೈಯೋದು ಈ ಕೆಲಸ ಮಾಡ್ತಾರೆ. ಅದು ನಿಜಕ್ಕೂ ಒಳ್ಳೆಯದು ಸ್ನೇಹಿತರೆ. ಉದಾಹರಣೆಗೆ ಕೆಲವು ಹೆಣ್ಮಕ್ಳು, ಅವ್ರ ಹೆಸರೆಲ್ಲ ಹೇಳ್ಬಾರ್ದು, ಅವ್ರನ್ನೆಲ್ಲ ಟ್ರೋಲ್ ಮಾಡಿಬಿಟ್ಟು ಅವ್ರೇನೋ ಒಂದು ಒಳ್ಳೆ ರೇಂಜ್ಗೆ ಒಳ್ಳೆ ಬಟ್ಟೆ ಹಾಕ್ಕೊಂಡು ವಿಡಿಯೋ ಮಾಡೋ ರೇಂಜಿಗೆ ಅವ್ರನ್ನ ತೊಗೊಂಬಂದಿದ್ರು. ಮತ್ತು ಕೆಲವಾರು ಗೂಗಲ್ ಡಾಕ್ಟ್ರುಗಳು ಅಂತ ಇದ್ದರು ಯೂಟ್ಯೂಬಲ್ಲಿ. ಹೇಳ್ಬೇಕು ಸೆಕ್ಸ್ ಬಗ್ಗೆ, ಯಾವಾಗಲೂ ಬರೀ ಸೆಕ್ಸ್ ಬಗ್ಗೆನೇ ಹೇಳ್ತಾ ಹೋಗೋದು, ಅದೊಂಥರ ಅಸಹ್ಯ ಅನ್ಸೋದು. ಅಂಥವ್ರನ್ನೂ ಕೂಡ ಟ್ರೋಲ್ ಮಾಡಿ ಅವರು ಕೂಡ ಒಂದು ರೀತಿಯಲ್ಲಿ ಸರಿದಾರಿಗೆ ಬರುವುದರಲ್ಲಿ ಯಶಸ್ವಿಯಾಗಿದ್ದರು. ಅದಕ್ಕೆ ಈ ಟ್ರೋಲರ್ಸ್ಗಳ ಕೊಡುಗೆ ತುಂಬಾ ಮುಖ್ಯ ಸ್ನೇಹಿತರೆ. ಮತ್ತು ಈ ರಾಜಕಾರಣಿಗಳು ಮಾಡ್ತಕ್ಕಂತಹ ತಪ್ಪನ್ನು ಕೂಡ ತಿದ್ದಿ ಹೇಳುವಲ್ಲಿ ಟ್ರೋಲರ್ಸ್ಗಳು ಯಶಸ್ವಿಯಾಗಿದ್ದಾರೆ ಸ್ನೇಹಿತರೆ. ಮತ್ತು ಈ ನೋಡಿ, ಕುಮಾರಸ್ವಾಮಿ ಅವರು ಒಂದು ಜಾಗ್ವಾರ್ ಅನ್ಕೊತೀನಿ ಮೋಸ್ಟ್ಲಿ, ಅದು ಯಾವುದೋ ಗೊತ್ತಿಲ್ಲ, ಜಾಗ್ವಾರ್ ಫಿಲಮ್ನ ಒಂದು ಇದರಲ್ಲಿ ಪ್ರೋಗ್ರಾಮಲ್ಲಿ ಬೇಕಂತಲೇ ನಾಟಕ ಮಾಡ್ತಾರೆ. ನಿಖಿಲ್ ಅವ್ರನ್ನ ಎಲ್ಲೋ ದೂರದಲ್ಲಿ ನಿಲ್ಲಿಸಿಬಿಟ್ಟು ಏನೋ ಜನಗಳ ಮಧ್ಯದಲ್ಲಿರೋನ್ನ ಕರೆಯೋಂಥರ, ನಿಖಿಲ್ ಎಲ್ಲಿದೆಯಪ್ಪ ಅಂದ್ಕೊಂಡು ಅದನ್ನು ಟ್ರೋಲ್ ಮಾಡಿದ್ರು. ಅದರಿಂದ ನಿಜಕ್ಕೂ ಏನಪ್ಪ ವಿಷಯ ಗೊತ್ತಾಯಿತು ಅಂದರೆ ಜನಗಳಿಗೆ ಹಾಸ್ಯ ಬಂತು, ಮತ್ತು ರಾಜಕಾರಣಿಗಳು ಯಾವ ರೀತಿಯಾಗಿ ಬಿಹೇವ್ ಮಾಡ್ತಾರೆ ಅನ್ನೋದು ಜನಗಳಿಗೆ ಗೊತ್ತಾಯಿತು. ಬೇಕು ಬೇಕಂತಲೇ ಸುಳ್ಳು ಸುಳ್ಳುಗಳು ಹೇಳಿಬಿಟ್ಟು ಇದು ಮಾಡೋದು. ಮತ್ತು ಆ ಕುಮಾರಸ್ವಾಮಿ ಮತ್ತು ನಿಖಿಲ್ ಅವರಿಗೂ ಕೂಡ ಒಂದು ಪಾಠ ಆಯಿತು. ಇನ್ನು ಮುಂದೆ ನಾವು ಈ ರೀತಿಯಾಗಿ ನಾಟಕಗಳಾಡಿದರೆ ಜನ ನೋಡ್ತಾ ಇರ್ತಾರೆ, ಆದ್ದರಿಂದ ನಾವು ಈ ರೀತಿ ನಾಟಕ ಆಡೋದನ್ನು ತಪ್ಪಿಸಬೇಕು ಅನ್ನೋದು ಗೊತ್ತಾಯಿತು ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಒಳ್ಳೇದಿದ್ದರೆ ಕೆಟ್ಟದ್ದು ಯಾವ ರೀತಿ ಇದೆ ಅಂತ ಹೇಳೋಣವಾ ಸ್ನೇಹಿತರೆ. ನೋಡಿ, ಕೆಟ್ಟದ್ದು ಅಂತ ಹೇಳೋದಾದರೆ ನಮ್ಮ ಕರ್ನಾಟಕದ್ದೇ ಒಂದು ಉದಾಹರಣೆ ಕೊಡಬೇಕು. ಕೊರಟಗೆರೆ ತಾಲೂಕು ಹೊಳವನಹಳ್ಳಿಯ ಒಬ್ಬಳು ಹೆಣ್ಮಗಳು ಒಂದು ಬಾತ್ರೂಮಲ್ಲಿ ಒಂದು ಸ್ವಲ್ಪ ಕೆಟ್ಟ ಕೆಲಸ ಮಾಡ್ತಾ ಸಿಕ್ಕಾಕೊಂಡ್ಬಿಡ್ತಾಳೆ, ಅದು ಒಬ್ಬ ಹುಡುಗನ ಜೊತೆ. ಆ ಒಂದು ದೃಶ್ಯವನ್ನು ಎಲ್ಲ ಕಡೆ ಅಂದರೆ ಎಲ್ಲ ಕಡೆ ಸಬ್ಮಿಟ್ ಮಾಡಿಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಆಕೆ ರಿಯಲ್ ಆಗಿ ಹುಚ್ಚಿ ಆಗೋ ಥರನೇ ಮಾಡಾಕ್ತಾರೆ ಈ ಟ್ರೋಲರ್ಸು. ನಿಜಕ್ಕೂ ಆ ಟೈಮಲ್ಲಿ ನನಗೂ ಕೂಡ ಗೊತ್ತಿರಲಿಲ್ಲ, ಯಾಕಣ್ಣ ಯಾಕಣ್ಣ ಅಂತ ಒಂದು ವಿಡಿಯೋ ಬರ್ತಾ ಇತ್ತು. ಯಾಕೆ ಈ ಥರ ಬರ್ತಾ ಇದೆ, ಏನಿದ್ರ ಅಸಲಿಯತ್ತೇನು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಯಿತು, ಒಂದ್ಬಳು ಹೆಣ್ಮಗಳು ಈ ರೀತಿ ಸಿಕ್ಕಾಕ್ಕೊಂಡು ಆಗ ಈ ರೀತಿ ಆಗಿರೋಂಥ ಒಂದು ವಿಡಿಯೋ ಅಂತ ಹೇಳಿಬಿಟ್ಟು ಆಗ ಗೊತ್ತಾಗುತ್ತೆ ಸ್ನೇಹಿತರೆ. ಇದಂತೂ ಆ ಹೆಣ್ಮಗಳು ಸತ್ತೋಗೋ ರೇಂಜಿಗೆ ಹೊರ್ಟೋಗ್ಬಿಟ್ಟಿದ್ಲು, ಆ ರೇಂಜಿಗೆ ಮಾನಸಿಕ ಹಿಂಸೆ ಕೊಟ್ಟಿದ್ರು. ಮತ್ತು ಇನ್ನೂ ಒಂದು ತಪ್ಪುಗಳೇನಪ್ಪ ಅಂದರೆ ಟ್ರೋಲರ್ಸ್ಗಳು ಮಾಡೋದು, ಕೆಲವೊಂದು ಒಳ್ಳೆಯ ರೀತಿಯಾಗಿ ಬಟ್ಟೆ ಹಾಕ್ಕೊಂಡು ಮಾಡ್ತಿರೋ ಹೆಣ್ಮಕ್ಳನ್ನು ಕೂಡ ಟ್ರೋಲ್ ಮಾಡಿಬಿಟ್ಟು ಅವ್ರನ್ನ ಮಾನಸಿಕವಾಗಿ ಕುಗ್ಗಿಸ್ತಾರೆ. ಮಾನಸಿಕವಾಗಿ ಕುಗ್ಸೋದ್ರಿಂದ ಒಂದು ಒಳ್ಳೆ ಪ್ರತಿಭೆ ಇರ್ತಕ್ಕಂಥ ಹೆಣ್ಮಕ್ಳು ಕೂಡ ಮುಂದೆ ಬರಲ್ಲ. ಹೆಣ್ಮಕ್ಳು ಅಂತಲೇ ಅಲ್ಲ, ಗಂಡು ಮಕ್ಕಳು ಕೂಡ, ಗಂಡು ಮಕ್ಕಳನ್ನು ಕೂಡ ತುಂಬ ಜನನ ಟ್ರೋಲ್ ಮಾಡೋದ್ರಿಂದ ಒಳ್ಳೆ ಪ್ರತಿಭೆನೇ ಆಚೆ ಬರೋದಿಲ್ಲ. ಅಂದರೆ ಬೆಳೆಯೋಕೆ ಹೋದರೆ ಕಾಲೆಳೆಯೋ ಕೆಲಸವನ್ನು ಈ ಟ್ರೋಲರ್ಸ್ಗಳು ಮಾಡ್ತಾರೆ. ಅದರಲ್ಲೆಲ್ಲ ನನಗೆ ತುಂಬ ಚೆನ್ನಾಗಿ ಇಷ್ಟ ಆಗಿದ್ದು ಟ್ರೋಲಲ್ಲಿ ಅಂದರೆ ಮೈಸೂರು ಮ್ಯಾಂಗೋ ಅವರ ಚಾನಲ್ಲು. ಅದು ತುಂಬ ಚೆನ್ನಾಗಿ ಟ್ರೋಲ್ ಮಾಡ್ತಾರೆ ಮತ್ತು ಯಾವುದೇ ರೀತಿಯಾದಂಥ ಅಸಭ್ಯ ಪದಗಳ ಬಳಕೆಯನ್ನು ಮಾಡೋದಿಲ್ಲ. ಮತ್ತು ಈ ಟ್ರೋಲರು ಇನ್ನೊಂದು ಮಾಡ್ತಕ್ಕಂಥ ದೊಡ್ಡ ತಪ್ಪೇನಪ್ಪ ಅಂದರೆ ತುಂಬ ಅಸಹ್ಯ ಪದಗಳನ್ನ ಬಳಸ್ತಾರೆ ಕೆಲವರು, ಎಲ್ಲರೂ ಹೇಳ್ತಿಲ್ಲ, ಕೆಲವು ಟ್ರೋಲರ್ಸ್ಗಳು ಅಸಹ್ಯ ಪದಗಳನ್ನ ಬಳಸ್ತಾರೆ.
ಅದು ನಿಜಕ್ಕೂ ಕೂಡ ಒಂದು ಫ್ಯಾಮಿಲಿಯಲ್ಲಿ ಕೂತ್ಕೊಂಡು ಅಥವಾ ಪಕ್ಕದಲ್ಲಿ ಯಾರು ಚಿಕ್ಕ ಮಕ್ಕಳು ಜೊತೆ ಕೂತ್ಕೊಂಡು ನೋಡಲಿಕ್ಕೂ ಕೂಡ ತುಂಬ ಅಸಹ್ಯ ಅನಿಸುತ್ತೆ. ಈ ರೀತಿಯಾದಂಥ ಕೆಟ್ಟದ್ದು ಎಲ್ಲ ಟ್ರೋಲಲ್ಲಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ಟ್ರೋಲ್ ಪೇಜ್ಗಳು ಉಟ್ಕೊಂಡಿದ್ದಾವೆ. ಒಳ್ಳೆ ರೀತಿಯಾಗಿ ಟ್ರೋಲ್ ಮಾಡಿದ್ರೆ ಏನು ತಪ್ಪಿಲ್ಲ. ಮತ್ತು ಈ ರಾಜಕಾರಣಿಗಳನ್ನ ಟ್ರೋಲ್ ಮಾಡಿ, ನೋ ಪ್ರಾಬ್ಲಮ್. ಕೆಲವು ಹೆಣ್ಮಗಳನ್ನು ಒಬ್ಳನ್ನ ಟ್ರೋಲ್ ಮಾಡಿದ್ರು, ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು. ಆವತ್ತು ಆ ಹೆಣ್ಮಗಳು ಏನೋ ತನ್ನ ಕಷ್ಟವನ್ನು ಹೇಳ್ಕೊಳ್ತಾ ಇದ್ಲು ಮೀಡಿಯಾದ ಮುಂದೆ. ಅಂತಹ ಕ್ಲಿಕ್ ಬೈಟ್ ಕ್ಲಿಪ್ಗಳನ್ನು ಕೂಡ ಇವರು ಟ್ರೋಲ್ ಮಾಡೋದಕ್ಕೆ ಬಳಸ್ಕೊಂಬಿಟ್ರು ಸ್ನೇಹಿತರೆ. ಅದರಿಂದ ಆ ಹುಡುಗಿಗೆ ನಷ್ಟಕ್ಕಿಂತ ಲಾಭವೇ ಆಗಿದೆ ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಟ್ರೋಲ್ ಆಯಿತು, ಮಾನಸಿಕ ಹಿಂಸೆ ಆಗುತ್ತೆ ನಿಜ. ಆಮೇಲೆ ಆಮೇಲೆ ಅದಕ್ಕೆ ಸರಿ ಹೋಗ್ತಾ ಹೋದರೆ ಟ್ರೋಲಿಂದ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಟ್ರೋಲ್ ಅನ್ನೋದು ಈಗಿನ ಕಾಲದಲ್ಲಿ ಜನರನ್ನು ಮನರಂಜಿಸುವ ಒಂದು ಚಾನಲ್ಗಳಾಗಿವೆ. ಇದರಿಂದ ಒಳ್ಳೆಯದು ಕೆಟ್ಟದು ಎರಡೂ ಇದೆ. ಆದರೆ ಆದಷ್ಟು ನಾನು ಟ್ರೋಲ್ ಪೇಜ್ಗಳಿಗೆ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಅಮಾಯಕ ಹೆಣ್ಣು ಮಗಳನ್ನು, ಅಮಾಯಕ ಮಕ್ಕಳನ್ನು, ಅಮಾಯಕ ಗಂಡು ಮಕ್ಕಳನ್ನೇ ಆಗಲಿ, ಹಳ್ಳಿ ಜನಗಳನ್ನೇ ಆಗಲಿ ಟ್ರೋಲ್ ಮಾಡೋದನ್ನು ಬಿಡಿ. ಯಾಕಪ್ಪ ಅಂದರೆ ಅದು ಇಡೀ ದೇಶಕ್ಕೆ ಗೊತ್ತಾದಾಗ ಎಲ್ಲೇ ಹೋದರೂ ಜನಗಳು ಇವ್ರನ್ನ ಅವು ಹಂಗೆ ಹಂಗೆ ಅಂದಾಗ ಮಾನಸಿಕವಾಗಿ ತುಂಬ ಕುಗ್ಗೋಗ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗೋ ಅಂಥ ಒಂದು ಇದು ಇರುತ್ತೆ. ಆದ್ದರಿಂದ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ತಾವುಗಳು ದಯಮಾಡಿ ನೋಡಿ, ರಾಜಕಾರಣಿಗಳನ್ನು ಟ್ರೋಲ್ ಮಾಡಿ, ಅವರೇನು ಅಂದ್ಕೊಳ್ಳಲ್ಲ, ಸರಿ ಹೋಗ್ತಾರೆ ಅವರು. ಯಾವ ರೀತಿ ಬೇಕಾದ್ರೂ ಟ್ರೋಲ್ ಮಾಡಿ. ಈ ಬಿಟ್ಟಿ ಭಾಷಣಗಳನ್ನ ಮಾಡೋರನ್ನ ಟ್ರೋಲ್ ಮಾಡಿ, ನೋ ಪ್ರಾಬ್ಲಮ್. ಆದರೆ ಹೇಳಿದ್ನಲ್ಲ, ಆ ಥರದವ್ರು ಮಾತ್ರ ಟ್ರೋಲ್ ಮಾಡಬೇಡಿ. ಟ್ರೋಲ್ ಯಾವತ್ತೂ ಪಾಸಿಟಿವ್ ಆಗಿರಲಿ, ನೆಗೆಟಿವ್ ಆಗಿರಬಾರ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.